ಆದಂತ ಸಿದ್ದು ಗೋಪಣಿ.
ಗಣ ಹಾಯ್ ಮಾಡ ಗಣ. ಹಾಯ್.
ಏನೈತಿ?
ಇವ ನಾಗ್ಯಾರಿ. ಏ ಜಿಂದಗಿ, ಏ ಹಾಯ್ ಮಾಡಲೇ, ಹಾಯ್ ಮಾಡ್ರ.
ಏನೈತಿ ಜಿಂದಗಿ ಒಳಗ? ಒಮ್ಮಾರೆ ಬಂದ್ ನೋಡ್ರಿ ಇಟಗಿ ಜಾತ್ರಿ ಜಿಂದಗಿದಾಗ. ಏ ಹೊಡಿತಾವ ಡೈಲಾಗ್ ನೀನು.
ಇವ್ರು ನೋಡಿ ಸಣ್ಣ ಸಣ್ಣ ಚುಕ್ಕಳು ಸಣ್ಣ ಗಾಡಿ ನಿಂತಾರ ಕುಂದ್ರತಿಗ. ಇಲ್ಲಿ ಜೋಕಾಲಿ ಆಡೋದು ಕ್ವಾಯರ್ ಹಚ್ಚಾರಿ, ಇವ್ರು ಕಿತ್ತಾಕತ್ತಾರ ಈಗ ಮೂರು ಮಂದಿ. ಅಣ್ಣ ಹಾಯ್ ಮಾಡ ಯೂಟ್ಯೂಬ್ ಚಾನಲ್. ಚಿಕ್ಕಿ ಹಾಯ್ ಮಾಡ, ಹಾಯ್ ಮಾಡವಿ, ಹಾಯ್ ಮಾಡು, ಹಾಯ್ ಮಾಡು ಕಾಕ. ನಮ್ ಕಾಕ ಬಂದನ್ರಿ. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡ್ತಾಳೆ ಈಗ. ಮಾಡಿ ಮಾಡಿ. ಆಲ್ರೆಡಿ ಈಗ ಎಷ್ಟು ಮಂದಿ ಯಾರ ನೋಡ್ರಿ, ಈಗ ಒಟ್ಟು ಟ್ರಾಫಿಕ್ ಜಾಮ್ ಆಗ್ಬಿಟ್ಟದ ಈ ಕಡೆ ಇಲ್ಲೆಲ್ಲ. ಈಗ ಚಂಕುಮ ಮೇಲೆ. ಎಲ್ಲ ನಮಸ್ಕಾರ ಎಲ್ಲರಿಗೂ, welcome back to Yallu__vlogs. ಯಾರೆಲ್ಲ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ವಾಯ್ಸ್ ಕೇಳಿಸ್ತಾನೆ ಗೊತ್ತಿಲ್ಲ, ಯಾಕಂದ್ರೆ ನಾವು ಆಟೋದಾಗ ಟೆಂಪೆ ಒಳಗೆ ನಮ್ಮ ಜಾತ್ರೆಗೆ ಹೊಂಟೀವ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಯಾರು ಬಂದಿಲ್ಲ, ನಾವೇ ಅಷ್ಟು ಮಂದಿ ಹೊಂಟೀವ್ರಿ. ಇಲ್ಲಿ ನೋಡ್ರಿ ಈಗ ನಮ್ಮ ಮಕ್ಳು ಹೇಳರಿ ಹಾಯ್ ಮಾಡಕ್ಕ. ನಮ್ಮ ಅಕ್ಕನ ಮಗಳು ಇಲ್ಲಿ ಕುಂತಾಳ್ರಿ ಈಗ. ಆಕಿ ಬಾಯಿನೇ ತೆಗಿಯಲ್ಲ ಒಟ್ಟ. ಹಾಯ್ ಮಾಡಿ ತೃಪ್ತಿ. ಇಲ್ಲ ನೋಡ, ಇಲ್ಲ ನೋಡು, ಹಾಯ್ ಹಾಯ್. ನಮ್ಮ ತಂಗಿ ಇಲ್ಲಿ ಕುಂತಾಳ್ರಿ ಈಗ. ಆಕಿನ ಮಗ ಮನ್ಕೊಂಡನ್ರಿ ಈಗ. ನಮ್ಮ ಚಂಗು ಹಾಯ್ ಮಾಡ್ದಕ್ಕೆ ಅವನಿಗೆ ಬಕ್ಕಳು ಬಿಸಿಲು ಬಡಕತ್ತದ್ರಿ, ಬಕ್ಕಳು ಬೆಳ್ಳಗತ್ತದ್ರಿ, ಅದಕ್ಕೆ ಬಿಸಿಲು ಬಡತ್ತ ಅಂತ ಅದಕ್ಕೆ ಮ್ಯಾಗ ಎದ್ದ್ ನಿಂತಾನ, ಮೋದಿ ಬಿಟ್ಕೊಳತ್ತಾನ. ಅವ ನಮ್ಮ ಅಣ್ಣ ಗಾಡಿ ನಡ್ಸಾಕತ್ತಾನ ಮುಂದನ. ಈಕಿ ನನಗೆ ನೋಡದ ವಿಡಿಯೋ ಮಾಡೋದು. ಸ್ಮೈಲ್ ಮಾಡಿವಿ, ಸ್ಮೈಲ್ ಮಾಡ, ಸ್ಮೈಲ್ ಮಾಡು. ಈಗ ಮಾತಾಡಿದ್ರೆ ಮುದ್ದು ಉದುರ್ತಾವಂತ್ರಿ, ಬಾಯಿನೇ ತೆಗಿಯಲ್ಲ ಒಟ್ಟ. ಇವಾಗ ನೋಡ್ರಿ ನಾವು ಗಣಗಾಪುರಕ್ಕೆ ಬಂದೀವಿ, ಇಳಿದೀವ್ರಿ ಇಲ್ರಿ. ನಮ್ಮ ಅಕ್ಕನ ಮನೆಗೆ ಹೊಂಟಿವ್ರಿ. ಯಾಕಂದ್ರ ನಮ್ಮ ಅಕ್ಕ ಮಗನಿಗೆ ಬಿಟ್ಟೆ ನಮ್ಮ ಊರ್ ನಮ್ಮ ಮನೆಗೆ ಊರಿಗೆ ಬಂದಾರ್ರಿ. ಈಗ ನಮ್ಮ ಅಕ್ಕನ ಮಗನಿಗೆ ಕರ್ಕೊಂಡು ಹೋಗ್ಲಕ್ಕ ಅವ್ರ ಮನೆಗೆ ಬಂದೀವ್ರಿ, ನಮ್ಮ ಅಕ್ಕನ ಮನೆಗೆ. ಭಯಲ್ಲ ಯಾಕುತ್ತ ಇಲ್ಲ ಬಂದಿದ್ದವ್ರಿ ನಮ್ಮ ಅಕ್ಕ ಯಾರು ಇಲ್ಲ ಅಲ್ಲ. ನೋಡ್ರಿ ಈಗ ಬ್ರಿಡ್ಜ್ ಮೇಲೆ ಬಂದೀವ್ರಿ ಈಗ.
ಎಲ್ಲ ಹಿಂಗಿದ್ರು.
ಈಗ ಗಣಗಾಪುರ ಬ್ರಿಡ್ಜ್ ಮೇಲೆ ಬಂದೀವ್ರಿ ಈಗ. ಆಯ್ತು ಇಟ್ಟಿಗಿನೇ ಈಗ.
ಎಲ್ಲ ಫೇಸ್ ನೋಡಂತಾರ.
ಈಗ ಒಳಗ್ ಹೊಂಟಿವ್ರಿ. ಬಕ್ಳು ಗರ್ದಿ ಅಂದ್ರೆ ಗರ್ದಿ ಇರ್ತದ್ರಿ. ಲಾಗ್ ಮಾಡಕ್ ಆಗ್ತಾ ಇರೋ ಗೊತ್ತಿಲ್ಲ, ಯಾಕಂದ್ರ ವಾಯ್ಸ್ ಕೇಳಿಸ್ತೇನಿಲ್ಲೋ, ಬಾಳ ಗರ್ದಿ ಇರ್ತದ್ರಿ. ಇಲ್ಲಿ ನೋಡ್ರಿ ಈಗ ನಮ್ಮ ಅಕ್ಕನ ಮನೆಗೆ ಹೋಗಿ ನಮ್ಮ ಅಕ್ಕನ ಮಗನಿಗೆ ಕರ್ಕೊಂಡ್ ಬಂದಿ. ಹಾಯ್ ಮಾಡ್ಲೆ ಚೀರ. ಏ ಬಟ್ಟಿ ಉಡಿಸ್ತೇವೆ, ಹೊಸ ಬಟ್ಟಿ ಉಡಿಸ್ತೀವ್ರಿ ನಾವ್ ಹಂಗೆ. ಹಾಯ್ ಮಾಡ್ಲೆ.
ಈಗ ಹಾಯ್ ಮಾಡ, ಹಾಯ್ ಮಾಡ.
ಇಲ್ಲಿ ನೋಡ್ರಿ ಈಕಿನ ಮಗ ಈಗ ಎದ್ದಾನ. ಹಾಯ್ ಮಾಡಿ ಮಾರನೇ ಕಾಣ್ಲಾಗ್ಯದ ಅದ್ರದ್ದು. ಅಕ್ಕ ಇಲ್ಲ ನೋಡ್ಲೆ ಕೆಂಪಿಯ.
ಕಲ್ಲಿ ಕಲ್ಲಿ ಕಲ್ಲಿ.
ಏ ಗಟ್ಟಿ ಬ್ಯಾಡಿ.
ಅಕ್ಕ. ಈಗ ನೋಡ್ರಿ ಎಲ್ಲರೂ ಇಲ್ಲೆಲ್ಲ ಬುದ್ಧಿ ಹೊತ್ಕೊಂಡ್ ಹೊಟ್ಕೊಂಡು ಪಟ್ಟಾರ ಎಲ್ಲ ನಿವ್ದಾಗಿದೆ ಮಾಡ್ಕೊಂಡ್ ಬರ್ತಾರ ಇಲ್ಲೆಲ್ಲ ಹೊಡ್ಕೋತಿಗಾರ. ನಾವೆಲ್ಲ ಈಗ ಅಲ್ಲಿಂದ ಬರ್ಬೇಕಲ್ರಿ, ಅದಕ್ಕೆ ಜಮ್ ಜಮ್ದಾಗ ಹೊಂಟೀವ್ರಿ. ಎಲ್ಲಾ ಮಂದಿ ನಡ್ಕೋತ ಬರ್ತಾರೆ ಕಡಗಾಪುರ್ದು ನಮ್ಮ ಊರ್ದು ಎಲ್ಲ ಫುಲ್ ರಶ್ ಅಂದ್ರೆ ರಶ್ ಇರ್ತದ್ರಿ ಜಾತ್ರಿ. ಯಾಕಂದ್ರ ವರ್ಷಕ್ಕೆ ಒಂದ್ಸಲ ಅಷ್ಟೇ ಆಗ್ತದ ಜಾತ್ರೆ. ಇಲ್ಲಿ ಭಾಳ ಮಂದಿ ಊರ್ಲಿಂದ ಬರ್ತಾರ್ರಿ. ಅದ ತೋರಿಸ್ತೀನಿ ನೋಡ್ರಿ, ಫುಲ್ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ ನೋಡ್ರಿ. ಇಲ್ಲಿ ಬಂದೀವ್ರಿ ಕಮಾನ್ ಬಲ್ಲಿ, ಇಲ್ಲಿಂದ ಹೋಗ್ಬೇಕು, ಗುಡಿ ಇಲ್ಲೇ ಒಳಗದ ರೀ. ಅದ್ರಲ್ಲೆಲ್ಲ ಫುಲ್ ಪೊಲೀಸರೆಲ್ಲ ಟ್ರಾಫಿಕ್ ಜಾಮ್ ಜಾಮ್ ಆಗ್ಯದ್ರಿ ಫುಲ್ ಎಲ್ಲ ಇಲ್ಲಿ. ಅದಕ್ಕೆ ಹಿಂಗ ಐಸ್ ನಾವು ಮೂರೊಂದ್ ಐಸ್ ಸಿಕ್ಕಾಂದ್ರೆ ಬರ್ತೀವಿ ರೋಡ್ ರೌಂಡ್ ನೋಡ್ದಿಗೆಲ್ಲ ಫುಲ್ ರಶ್ ಆಗ್ಯದ್ರಿ ಮಂದಿ ಈಗೆಲ್ಲ. ಈಗ
ತಾವು ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ
ಇಲ್ಲಿ ಗುಡಿಗೆ ಬಂದೀವ್ರಿ, ಬಕ್ಕುಳ್ ರಶ್ ಅದ್ರಿ, ಒಳಗ್ ಬಿಡ್ಲಾಗ್ಯಾರಿ. ಹೊರಗಿನ ನೀವು ಹಿಡ್ಕೊಂಡ್ ನಡ್ದೀವ್ರಿ. ಇಲ್ಲಿ ಅಮ್ಮ ಕಡಗಿಲ್ ತುಂಬಲತ್ತಾಳ್ರಿ, ಈಗ ಅಡಿಲ್ ತುಂಬಲತ್ತೀವ್ರಿ. ಎಲ್ಲ ಗುಡಿಗೆ ಹೋಗಿ ಬಂದ್ರಿ, ಒಳಗ್ ಫುಲ್ ರಶ್ ಅಂದ್ರೆ ರಶ್ ಅದ್ರಿ. ಬಕ್ಕುಳ್ ಮಂದಿ ಅಂದ್ರೆ ಮಂದಿ ಯಾರ. ಈಗ ಇಲ್ಲಿ ಅಡಿಗಿಲ್ ತುಂಬಲತ್ತೀವ್ರಿ. ದೇವ್ರಿಗೆ ಸಾಮಾನ್ ಬಂದಿ ನೀವು ಹಿಡ್ಕೊಂಡಿವಿ. ಅದೇ ತೋಂದಿ ಆಯ್ತ್ ಬಾ, ಈ ಕಡೆ ಹೊಂಬ ಹಿಂಗೆ ಆಯ್ತು. ಈಗ ಹೊಂಟೀವ್ರಿ ಆ ಕಡೆ, ಈ ಕಡೆ ಹೋಗ ಜಾಗ ಅದ ಬಾ ನಡಿ.
ಮತ್ತು ಆದಂತ ಸಿದ್ದು ಗೋಪಣಿ ಸಾಕಿನಿ ಚೌಡಾಪುರ ಅವರ ಕೂಡ ದೇವಿಗೆ 2 ರೂಪಾಯಿ ಕಾಣಿ ಕೊಡ್ತಾರೆ.
ಇಲ್ಲಿ ನೋಡ್ರಿ ಗುಡಿ ಎಲ್ಲ ಕಡೆಗೆ ಹೊಸ ಗುಡಿ ಕಟ್ಟಾಕತ್ತಾರ. ಇಲ್ಲಿ ಬಕ್ಕಳು ಅಂದ್ರೆ ಬಕ್ಕಳು ಗರ್ದಿ ಅಂದ್ರೆ ಗರ್ದಿ ಅದಾರ.
ಆಯಲ್ಲಿ ಆಶೀರ್ವಾದ ಧಾರಿಸಿದ್ದೀನಿ.
ಇಲ್ಲಿ ಹೊಸ ಗುಡಿ ಕಟ್ಟಾಕತ್ತಾರ ಈಗ, ಇನ್ನ ಕಟ್ಟಾಡ್ ನಡ್ದದ ಈಗ ಇನ್ನ ಇಲ್ಲ. ಈಗ ನೋಡ್ರಿ ಗುಡಿಗೆ ಹೋಗಿ ಬಂದೀವ್ರಿ, ದೇವ್ರಿಗೆ ಹೋಗಿ ನೈವೇದ್ಯ ಹಿಡ್ಕೊಂಡ್ ಬಂದೀವ್ರಿ. ಅದ್ರ ಬಕ್ಕುಳ್ ರಶ್ ಇತ್ರಿ, ಹೊರಗಿಂದ ಹಿಡ್ಕೊಂಡ್ ಬಂದೀವ್ರಿ. ಎಲ್ಲರೂ ಕೂತು ಊಟ ಮಾಡತ್ತೀವ್ರಿ. ಈಗ ಇಲ್ಲಿ ನೋಡ್ರಿ ಟಿಫಿನ್ ತೊಗೊಂಡ್ ಬಂದೀವ್ರಿ. ಸುಮ್ಮನೆ ನಾವೇ ಇದೀವಿ ರೀ, ನಮ್ಮ ಅವ್ವ ಬಾಬಾ ನಮ್ಮ ದಡ ಯಾರೂ ಬಂದಿಲ್ರಿ. ಇಲ್ಲ ನಮ್ಮ ಗಣುಗ ಊಟ ಮಾಡಿ ಅಂತ ಹೇಳಿ ಶಂಕೆ ಊಟ ಮಾಡಿ ಊಟ ಮಾಡತ್ತೀವಿ ಅಂತೇಳು ನೈವೇದ್ಯ ಹಿಡ್ಕೊಂಡು ಇಲ್ಲೆಲ್ಲ ಉಳ್ಳತ್ತೀವ್ರಿ ಎಲ್ಲರೂ ಕುಂತಿ. ಹಾಯ್ ಮಾಡ ಗಣು, ಹಾಯ್ ಮಾಡ ಗಣು. ಅವ ನಮ್ಮ ಶಂಕೆ ಅಲ್ಲಿ ಕೂತಾನ್ರಿ, ಆಕೆ ಅಲ್ಲಿ ಕೂತಾಳ್ರಿ. ಈಗ ಊಟ ಮಾಡತ್ತೀವ್ರಿ ಎಲ್ಲರೂ. ದೇವ್ರಿಗೆ ಗುಡಿಗೆ ಹೋಗಿ ಬಂದೀವಿ, ಬಕ್ಕುಳ್ ರಶ್ ಇತ್ರಿ ಅಂದ್ರೆ ನೈವೇದ್ಯ ಹಿಡ್ಕೊಂಡು ಬಂದೀವ್ರಿ. ಈಗ ಊಟ ಮಾಡಿ ಎಲ್ಲ ಮಾಡಿ ಜಾತ್ರೆ ಹುಳ್ಳಿಕೆ ಏನು ಮಾಡಿ ಒಂದ ರೀ, ಕಡುಬ, ಪುಂಡಿ ಪಲ್ಯ, ಈಗ ಬದ್ನಿಕಾಯಿ ರೀ, ಹಿಂಡಿ ಪಲ್ಯ ತೋರ್ಸೈತಿ ತೆಗಿ, ಇದು ತೆಗಿ, ಹಿಂಡಿ ಪಲ್ಯ ತೆಗಿ. ಈಗ ನಮ್ಮ ಅಕ್ಕ ಹಿಂಡಿ ಪಲ್ಯ ಮಾಡ್ಯಾಳ್ರಿ. ಈಗ ಹೋಳ್ಗೆ ರೀ, ಮತ್ತು ಎರಡು ಗಂಟೆ ಎರಡು ಸೊಟ್ಗ ಸಾಂಬಾರು ರೀ.
ಆಯ್ತಾ ಅಂಬರ್ರಿ.
ಈಗ ಊಟ ಮಾಡ್ತೀರಿ, ಊಟ ಮಾಡಿ ಜಾತ್ರೆಗೆ ಹೋಗ್ತೀವಿ. ನಮ್ಮ ದಡ ಬಂದೇವಳ್ರಿ, ಹಾಯ್ ಮಾಡ್ದಡ.
Hi hi, how are you? I am fine.
ಹಾಂ, I am fine.
I am fine.
ಜಾತ್ರೆ ಬಂದಿ ನೋಡ್ರಿ.
ಜಾತ್ರೆ ಬಂದಿಲ್ಲ ರೀ. ನನ್ ಮಗ ಇಡಿಯ ಮಾಡ್ಕತ್ತಾನ್ರಿ. ಇದು ಮಗಳು ನಗಲಕತ್ತಾಳ. ಬಾಯ್ ಬಾಯ್ ಬಾಯ್.
ಹಾ, ನಮ್ ದಡ ನೋಡ್ರಿ ಈಗ ಬಂದಾಳ. ಈಗ ಜಾತ್ರೆ ಹೋಗ್ತೀವ್ರಿ. ಈಗ ನಗ್ಲತ್ತಾಳ್ರಿ. ಇವ ನೋಡ್ರಿ ನಮ್ಮ ಮಗರಿ, ನಮ್ಮ ಅಣ್ಣನ ಮಗರಿ. ಹಾಯ್ ಮಾಡ ಅಣ್ಣ.
ಅವ್ರು
ವೈನಿ ಹಾಯ್ ಮಾಡ್ರಿ. ನಾವ್ ವೈನಿ ಇಲ್ಲಿ ನಿಂತಾರ್ರಿ. ಇವ ನಮ್ಮ ಅಣ್ಣನ ಮಗ ರೀ. ನಿಂಗ ಹಾಯ್ ಮಾಡ. ಈಕಿ ನಮ್ಮ ಅಕ್ಕನ ಮಗಳ್ರಿ. ಹಾಯ್ ಮಾಡೇ. ಯವ್ವ ಎಷ್ಟ್ ಚಲೋ ಐತಿ ಅಂದ್ರೆ ಎಲ್ಲಿತ್ತೀನಿ ದಿನ. ಈಗ ನೋಡ್ರಿ ನಾವ್ ಬಂದಿ ನಮ್ಮ ಊರ್ ಜಾತ್ರೆಗೆ. ನಮ್ಮ ಊರ್ ಜಾತ್ರೆಗೆ ಎಲ್ಲರೂ ಸಿಕ್ಕಾರ. ಹಾಯ್ ಮಾಡ.
ಹಾಯ್.
ಹಾಯ್.
ಏನೈತಿ?
ಇವ ನಾಗ್ಯಾರಿ. ಏ ಜಿಂದಗಿ, ಏ ಹಾಯ್ ಮಾಡಲೇ, ಹಾಯ್ ಮಾಡ್ರ, ಹಾಯ್ ಮಾಡ.
ಡೈಲಾಗ. ಏ, ಏನೈತಿ ಜಿಂದಗಿ ಒಳಗ? ಒಮ್ಮಾರೆ ಬಂದ್ ನೋಡ್ರಿ ಇಟಗಿ ಜಾತ್ರಿ ಜಿಂದಗಿದಾಗ.
ಏ ಹೊಡಿ ಅಲ್ಲೇ, ಹೊಡಿ ಹೊಡಿ. ಹಾ, ಹೊಡಿ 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 ಹೊಡೆಲ್ಲ ಹೊಡೆ ಹೊಡಿ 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 ಹೊಡಿ. ಏ ಹೊಡಿಲ್ಲ, ಹೊಡಿ ಹೊಡಿ. ನಾವ್ ಏನು ಮಾಡ ನಾ ಕೈ ಹೊಡಿ ಹೊಡಿ.
ಜಾಲಿ ಗಿಡದಾಗ ಜಂಪ.
ನೀ ಅನು, ನೀ ಅನು, ನೀ ಅನು, ನೀ ಅನು ಅನು ಭಾಳ ಐತಿ ಹಾಕು ಅನು.
ನಾನು ಜಾಲಿ ಗಿಡಕ್ ಜಂಪ, ನಮ್ಮೂರ್ ಜಾತ್ರೆ ಬಹಳ ಸಂಪ.
ಈಗ ನೀ ಅನು, ನೀ ಅನು, ನೀ ಅನು.
ಏ ಹೊಡಿತಾವ ಡೈಲಾಗ್ ನೀನು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇವ ನೋಡ್ರಿ ಮುತ್ಯಾರಂಗ್ ಎಲ್ಲಿ ತಿಲ್ಲಕತ್ತಾನ ಜಾತ್ರೆ ಬಂದು. ಸಾಕ್ ಬಿಡಲೇ, ಒಂದೇ ತಿನ್ನು. ನಿಬಿತೋತಿ ತಗೋ. ಹಾ, ಸ್ಟಾರ್ಟ್ ಸ್ಟಾರ್ಟ್. ಇವ್ರು ನೋಡಿ ಸಣ್ಣ ಸಣ್ಣ ಚುಕ್ಕಳು ಸಣ್ಣ ಗಾಡಿ ನಿಂತಾರ ಕುಂದ್ರ ನಿಂತಿಗ. ಸಣ್ಣ ಸಣ್ಣ ಚುಕ್ಕಳ ಗಾಡಿ ಕುಂತಾರ್ರಿ
ಮಗನ.
ಇವ್ರು ನೋಡ್ರಿ ಸಣ್ಣ ಸಣ್ಣ ಚುಕ್ಕಳು.
ಜಾಗ ಬ್ಯಾಂಡ.
ಏ ಸರಿ ಅಲ್ಲೇ ಸರಿ. ವಾತು ವಾತು. ಏ ನಾಗ ಇವ್ರು ನೋಡಿ ಸಣ್ಣ ಚುಕ್ಕಳ ಕುಂದ್ರ ಗಾಡಿಗೆ ಒತ್ತಾಡಕತ್ತಾರ ಈಗ. ಏ ಮ್ಯಾಕ್ ಕುಂದ್ರಲ್ಲ, ಮ್ಯಾಕ್ ಕುಂದ್ರು. ನಮ್ ನಾಲ್ಕು ನಮಗೆ ಎಲ್ಲರೂ ಜ್ಯೂಸ್. ಏ ಸರಿ ಇಲ್ಲ, ಲಾಗ್ ಮಾಡ್ತೀನಿ ಸರಿ. ನಮ್ ನಾಲ್ಕು ಎಲ್ಲರೂ ಜ್ಯೂಸ್ ಹಾಕು ಹಾಕು ಹಾಕು.
ಬರೀ ಇಂಥದೆಯಾ?
ಏ ಹಾಕು ಹಾಕು. ಈಗ ನೋಡಿ, ಈಗ ನೋಡು. ನಮ್ ನಾಲ್ಕು ಎಲ್ಲರಿಗೂ ಜ್ಯೂಸ್ ಕುಡ್ಸಾಕತ್ತಾನ್ರಿ ಎಲ್ಲರಿಗೂ. ಈಗ ಎಲ್ಲರಿಗೂ ಜ್ಯೂಸ್ ಕುಡ್ಸಾಕತ್ತಾನ. ಹೆಂಗದ ಜ್ಯೂಸ?
ಅಣ್ಣ, ಪೈಲ ನೀರ ಕೊಡು ಅವನಿಗೆ.
ಏ ಜ್ಯೂಸ್ ಯಾಕೆ ಕುಡ್ಸಾತೀವಿ? ಆ ಏ ಹೇಳು ಅಲ್ಲ, ಜ್ಯೂಸ್ ಯಾಕೆ ಕುಡ್ಸಾತಿ ಹೇಳು. ಏ ಚೇಸ್ ಚೇಸ್ ಚೇಸ್. ಏ ಚೇಸ್ ಚೇಸ್ ಚೇಸ್.
ಗ್ಲಾಸ್ ಹೊಡ್ಯಾಕ.
ಸರಿ ಇಡ್ರಲ್ಲ, ಸರಿ ಇಡ್ರಿ. ಚೇಸ್ ಮಾಡ್ರಿ, ಚೇಸ್.
ಏ ತಮ್ಮ
ಏ ನಾ ಲಾಗ್ ಮಾಡ್ತೀನಿ ಹಾಕ. ಅವ ಸ್ನ್ಯಾಪ್ ಹಾಕ್ಲತ್ತನ್ರಿ, ಅವ ಸ್ನ್ಯಾಪ್ ಹಾಕದನ್ನೇ ಬಿಸಿ ಏನ. ಚೇಸ್ ಅನ್ರಿ, ಚೇಸ್ ಚೇಸ್. ಆಯ್ ನೋಡಿ, ಸ್ನ್ಯಾಪ್ ತಗದ್ರನೆ ಮುಗೀತು, ಹೊತ್ತು ಮುಗಿತದ. ಚೇಸ್. ಇಲ್ಲಿ ಜೋಕಾಲಿ ಆಡೋದು ಕ್ವಾಯರ್ ಹಚ್ಚಾರಿ, ಇವ್ರು ಕಿತ್ತಾಕತ್ತಾರ ಈಗ ಮೂರು ಮಂದಿ. ಏ ಕಿತ್ತರಿ ಕಿತ್ತರಿ ಇಡ. ಯಾರು ಕಿತ್ತಾರ, ಯಾರು ಕಿತ್ತಾರ? ಅಯ್ಯೋ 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 ಅಯ್ಯೋ. ಏ ಹೊಡಿತ ಹೊಡಿತ ಹೊಡಿತ. ಏ ಏನಿಲ್ಲ, ಲಾಗ್ ಮಾಡ್ಬಿಡ್ತೀನಿ. ಹಾಯ್ ಅಣ್ಣ, ಹಾಯ್ ಮಾಡ ಯೂಟ್ಯೂಬ್ ಚಾನಲ್ದ. ನೀ ಒಬ್ಬನೇ ಬಂದಿ? ನೀ ಯಾರು ಬಂದಿಲ್ಲ ಲೇ? ಏ ಡ್ಯಾನ್ಸ್ ಕುಣಿತೀರಿ ಈಗ?
ಈಗ ನೋಡ್ರಿ ಜಾತ್ರೆ ಬಂದ್ವಿ, ನಮ್ ಇಂಪನವ್ರು ಬಂದಾರ, ನಮ್ ಚಿಕ್ಕಿ ಬಂದಾರ, ನಮ್ಮ ಆಯ್. ಏ ಚಿಕ್ಕಿ ಹಾಯ್ ಮಾಡ, ಹಾಯ್ ಮಾಡವಿ. ನಮ್ಮ ಆಯ್ ಬಂದಾಳ, ಹಾಯ್ ಹಾಯ್ ಮಾಡ, ಹಾಯ್ ಹಾಯ್ ಮಾಡು. ಇಲ್ಲ ನಮ್ಮ ಅಕ್ಕ ಬಿ ನೋಡ್ರಿ. ಕಾಕಾ ಹಾಯ್ ಮಾಡ ಕಾಕಾ. ನಮ್ ಕಾಕಾ ಬಂದನ್ರಿ. ಇಲ್ಲ ನಮ್ ತಮ್ಮದಾರ ಬಂದಾರ್ರಿ. ಲಕ್ಕ ಮೇಲೆ ನಾವ್ ಈಗ ಜಾತ್ರೆ ಬಂದೀವ್ರಿ. ನಮ್ ಇಂಪನಾಗ ಏನ್ರ ಇಸ್ಕೊಡ್ಬೇಕ್ರಿ. ಹಾಯ್ ಮಾಡಿ ಇಂಪ, ಹಾಯ್ ಮಾಡು, ಹಾಯ್ ಮಾಡ್ತಾಳ ಈಗ. ಹಾಯ್ ಮಾಡಿಗಿಲ್ಲ, ಹಾಯ್. ಈ ಜಾತ್ರೆ ಒಳಗ್ ಹೋಗ್ಬೇಕ್ರಿ ತಿರ್ಗಾಡಕ.
ನೀ ಕಡೆ ಬರ.
ಈಗ ನೋಡ್ರಿ ಜಾತ್ರೆ ಮುಗಿತಿ, ಎಲ್ಲಾ ಮುಗಿತ್ರಿ. ನಮ್ ಊರಿಗೆ ಹೊಂಟಿವ್ರಿ ಈಗ. ಊರಿಗೆ ಹೊಂಟಿವ್ರಿ ಆಯ್ತ್ರಿ. ಈಗ ಎಲ್ಲರೂ ಅದಕ್ಕೆ ಒಂದು ಆಲ್ ರೌಂಡ್ ತಿನ್ಲಕತ್ತೀವ್ರಿ.
ಇದು ನಮ್ಮ ಎಲ್ಲ ನೆನ್ಪ್ರಿ.
ಇದು ನನ್ನ ಹೆಂಡತಿ ಅಲ್ರಿ ಈಕಿ. ಈಕಿ ನಮ್ಮ ಅಕ್ಕನ ಮಗ ತಗೊಂಡಾಳ್ರಿ ಈಕಿ ಗೊಂಬಿ. ಈಗ ಇಲ್ಲಿ ನೋಡ್ರಿ ನಮ್ಮ ಅಕ್ಕ ನೋಡ್ರಿ ಹೆಂಗದ. ಎಲ್ಲರೂ ಒಂದ್ ಆಲ್ ರೌಂಡ್ ತಿನ್ಕೋತ ಕುಂತೀವ್ರಿ. ಇಬ್ರು ಹ್ಯಾಂತಿಲ್ಲತ್ತಾರ ಅವ್ವ ಮಗ. ನಿನ್ ಮಗ ಗೆಲ್ಲೋ ಕೈಗ ಕೈ.
50 ರೂಪಾಯಿ.
ಎದಕ್ಕ ಎದಕ್ಕ?
ಹಾ, ಹಾಲು ತಂದೆವು.
ಈಗ ಇಲ್ಲಿ ಇವ್ರಿಬ್ರು ಹೊಡೆದಾಡ್ತಿರ್ಲಕತ್ತಾರ ಇವ್ರು ಅಣ್ಣ ತಂಗಿ, ಅಣ್ಣ ತಂಗಿ ಅವ್ವ. ಈಕಿ ನೋಡ್ರಿ ಹೊಟ್ಟೆ ಬಿಡಲ್ಲ ಈಗ. ಇದು ಪಾರ್ ಬಿಡ್ಲಾಗದ ಈಗ ಇದು. ಹುಲ್ಲ ಮಮ್ಮ ನಿನ್ ಮಗನ ತಿಲ್ಲಕತ್ತ ನೋಡಿ ಈಗ, ಎಣ್ಣೆ ತಿನ್ಸಾಕತ್ತಾಳ. ಪಾರ ತಿನ್ನಿಸು, ನಿನ್ನೆ ತಿಲ್ಲತ್ತಿದಲ್ವರೇ?
ಏ ಎಣ್ಣಿದ ತಿನ್ನಿಸ್ಬೇಡ.
ಆ ತಿನ್ನಿಸು, ಏನ ಆಗಲ್ಲ.
50.
ತನಿ ಮಾಡ, ತನಿ ಕಾಣತ್ತ ಮಾಡ, ನೋಡಲ್ಲ. ಮಾಡ್ ಮಾಡ. ಯಾರು ಒಬ್ರು ನಿಂತಿಲ್ಲ ಜಾತ್ರೆಗೆಲ್ಲ. ಜಾತ್ರೆ ಮುಗಿದ ಟೈಮ್ ಎಷ್ಟಾಗ್ಯದ? 4 ಇದ್ರಿ ಆಲ್ರೆಡಿ. ಈಗ ಎಷ್ಟು ಮಂದಿ ಯಾರ ನೋಡ್ರಿ. ಈಗ ಒಟ್ಟು ಟ್ರಾಫಿಕ್ ಜಾಮ್ ಆಗ್ಬಿಟ್ಟದ ಈ ಕಡೆ ಇಲ್ಲೆಲ್ಲ. ಈಗ ಬೇರೆ ಊರಿಗೆ ಇಲ್ಲಿ ನೋಡ್ರಿ, ಈಗ ಗಣಗಾಪುರಕ್ಕೆ ಹತ್ತದ ನೋಡ್ರಿ. ಈಗ ಅಲ್ಲಿ ಪೂರಾ ಗಣಗಾಪುರಕ್ಕೆ ಹತ್ತದ ಮಂದಿ. ಅಷ್ಟಂದ್ರ ಟ್ರಾಫಿಕ್ ಜಾಮ್ ಬಿಟ್ಟದ. ಪೊಲೀಸರಿಗೆ ಸುದ್ದ ಕೇಳಲ್ಲ, ಅಟ್ಟ ಮಂದಿ ಟ್ರಾಫಿಕ್ ಜಾಮ್ ಆಗ್ಯಾರ. ನಾ ಇಲ್ಲಿ ಹೊಂಟರ್ನಾಗ್ಯಾರ ಮಂದಿ ಹಿಂದೀಗ. ಈಗ ನೋಡ್ರಿ ನಾವು ನಮ್ಮ ಊರಿಗೆ ಹೋಗ್ಲಕತ್ತೀವಿ. ಅರ್ಧ ದಾರಿಗೆ ಬಂದಿದ್ದೀವಿ ಈಗ ಇಲ್ಲಿ ಜಾತ್ರೆಯಿಂದ ಹೊರಗ. ಎಲ್ಲರೂ ಜಾತ್ರೆಗೆ ಏನೇ ತಿಂತಾರೆ, ನಾವು ನೋಡಿದ್ರೆ ಒಬ್ರು ಬಂದು ಸಮೋಸ ತಗೊಂಡಿವಿ. ಹೊಸ ಹೊಸದಾಗಿ ಅದಕ್ಕೆ ತಿನ್ಲತ್ತೀವ್ರಿ ಎಲ್ಲರೂ ಕೂತ್ರಿ. ಈಗ
ಗೊತ್ತಿಲ್ಲ.
ನಮ್ ತಂಗಿ ಬಜ್ಜಿ ತಗೊಂಡಾಳ್ರಿ ಬಿಸಿ ಬಿಸಿ. ಈಗ ಈಕಿ ನೋಡ್ರಿ, ಈಗ ಸೌಕಾಸ್ ತಿಲ್ಲತ್ತ, ಒಂದೊಂದ್ ಬಟ್ಲೆ ತಿಲ್ಲತ್ತಾಳ ಈಕಿ. ಚಿರಿಯ ಚಂದವ ಸಮೋಸ ನಿಮ್ ಹೋಟೆಲ್ ನಂಗೆ ಬೈಲ್ ಸೇಮ್. ಈಗ ಸಮೋಸ ತಿಲ್ಲತ್ತೀವಿ, ಸಮೋಸ ತಿಂದು ಮನೆಗೆ ರೈಟ್ ಹೊಂಟಿವಿ. ಹೊಸೋಗಿದ್ರೆ ಅದಕ್ಕೆ ತಿನ್ಕೋತ ಹೊಂಟಿವಿ ಎಲ್ಲರೂ. ಹೆಂಗವ ಹೆಂಗ ಅವನಿಗೆ ನೋಡ್ತಾ ಬಿಡಲ್ಲ ಈಗ.
ಎಲ್ಲಿ ಹಾಕಿರ್ ನಾ ಇಟ್ಟಲ್ಲಿ ಅದ ಮುಂಜಾನೆ.
ಅವ್ವ ಅವ್ವ.
ಏ.
ಏ ಹಾಯ್ ಮಾಡು.
ಹಾಯ್ ಮಾಡಿ ಕಿಲ್ಲನಿ.
ಅಯ್ಯ ಅವನಿಗೆ ನೋಡ್ತಾಳ ಆಕಿ ನಿಂದ್ರಿನಾ ಶಂಕುಮ ಮೇಲೇನಾ?
ಇಲ್ಲ ಶಂಕರ.
ಅವನಿಗೆ ಮಾಡ್ಕೋತಿ? ಆ ಆಕಿ ಹ್ಯಾಂಗ ನೋಡ್ತಾವಳಿ ಸ್ಮೈಲ್ ಆಗ ಆಗ ಅವನಿಗೆ ನೋಡ್ತಾಳ ಈಗ. ಬಟ್ಟೆ ಇರ್ಕೋತ ನೋಡ್ತಾಳ ಅವನಿಗೆ ಈಗ. ಅವ ಎಟ್ ನಾಸ್ತತಾನ, ಅಕ್ಕಿ ಬಿ ಎಟ್ ನಾಸ್ತಾಳ ನೋಡಿ ಈಗ. ಮಾತ್ ನೋಡ್ತಾಳ, ಮಾತ್ ನೋಡ್ತಾಳ ಈಗ. ಯಾ ಮತ್ತ ನೋಡ್ತಾಳ ಈಗ, ಮತ್ತ ನೋಡ್ತಾಳ ಅವನಿಗೆ. ಎದ್ರ ಬಿದ್ರ ಕುಂತಾರ ಇಬ್ಬರು ನೋಡಾಕ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.